ತಾವೆಲ್ಲ ಹಿರಿಯರು ಎಲ್ಲ ಸೇರಿಕೊಂಡು ಸಾವಿರಾರು ಜನ ಬಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಸಂಬಂಧಪಟ್ಟ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ, ಮನವಿ, ಬೇಡಿಕೆ ಹೇಳಿ ಸರ್. ನಿಮ್ಮ ಬೇಡಿಕೆಗಳು ಹೇಳಿ.
ಸರ್, ಏನು ಆರನೇ ವೇತನದ ಪ್ರಕಾರ ನಮಗೇನದ ಅಂದ್ರೆ 1-7-2022ರಿಂದ 31-3-2024ರ ಒಳಗಿನ ನಿವೃತ್ತಿ ಹೊಂದಿರತಕ್ಕಂಥ ಏನು ನೌಕರ ಬಾಂಧವರಿಗೆ ಏನು ಆರನೇ ವೇತನ ಪ್ರಕಾರ ಏನು ಪಿಂಚಣಿ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ, ಅದರ ಎಫೆಕ್ಟ್ ಫ್ರಮ್ 22ರಿಂದ ಜಾರಿಗೊಳಿಸಿದ್ದಾರೆ. ಯಾವಾಗ ಜಾರಿಗೊಳಿಸಿದರೆ ಆವಾಗಲಿಂದೇ ಕೊಡಬೇಕು ಅಂತಕ್ಕಂಥದ್ದು ಇದು ಒಂದು ಮನವಿ. ಅದರಲ್ಲಿ ಮುಖ್ಯವಾಗಿ ಅಂದ್ರೆ ಏನು 25 ತಿಂಗಳ ಅವಧಿಯಲ್ಲಿ ಏನು ನಿವೃತ್ತರಾಗಿದ್ದೆವು, ಅವ್ರಿಗೆ ಕಾಲ್ಪನಿಕ ಅಂತ ಏನು ಹೇಳಿದರು, ಆ ಕಾಲ್ಪನಿಕ ಅಂದಾಗ ಅಲ್ಲಿ ಸ್ಯಾಲ್ರಿ ಏನು 6,000 ಜಾಸ್ತಿ ಆಗ್ತಾಯಿತ್ತು. ನಂದೇ ಉದಾಹರಣೆ ತೊಗೊಂಡಾಗ ಜೂನ್ 2023ರನ್ನ ರಿಟೈರ್ಡ್ ಆಗಿದ್ದೀನಿ. ಆಗಸ್ಟ್ 2024ನೇ ಜಾರಿಗೊಳಿಸಿದ್ದಾರೆ. ಆದ್ರೆ ಅದು 13 ತಿಂಗಳ ನನ್ನ ಸ್ಯಾಲ್ರಿ 6,000 ಜಾಸ್ತಿ ಆಗಿತ್ತು. 6,000 ಅಂದ್ರೆ 13 ಆರಲ್ಲೇ 78,000. ಅದು ಕಾಲ್ಪನಿಕ ಮಾಡ್ಕೊಂಡು ಬೇಕಾದರೆ ಸ್ಯಾಲ್ರಿ ಮುಟ್ಗಳು ಹಾಕೋಲಿ. ಆದ್ರೆ ನಮಗೇನು 40 ವರ್ಷ ಸೇವೆ ಸಲ್ಲಿಸಿದ್ರೆ ಪ್ರತಿಫಲವಾಗಿ ನಮಗೇನು ರಿಟೈರ್ಮೆಂಟ್ ಬೆನಿಫಿಟ್ ಸಿಗಬೇಕಿತ್ತು, ಕಮ್ಯುಟೇಷನು, ಗ್ರ್ಯಾಚ್ಯುಟಿ, CL ಎನ್ಕಾಶ್ಮೆಂಟು ಅದು ಆದ್ರೆ ಕೊಡಬೇಕಿತ್ತು. ಭಾಳ ಭಾಳ ಅನ್ಯಾಯ ಆಗ್ಯದ. ಅದಕ್ಕಾಗಿ ನಮ್ಮ ಏನು ವೇದಿಕೆ ಮಾಡ್ಕೊಂಡಿದ್ದೇವೆ ರಾಜ್ಯ ಮಟ್ಟದ ಈ ಒಂದು ಅವಧಿಯಲ್ಲಿ ನಿವೃತ್ತಾಗಿರ್ತಕ್ಕಂಥ ನೌಕರರು, ಅದಕ್ಕೆ ಯಾವಾಗ ಕರೆ ಕೊಟ್ಟರು ಅವಾಗ ಏನದ ಅಂದ್ರೆ ಇವತ್ತಿಂದ ನೀವು ನೋಡಿದ್ರೆ ಧರಣಿ ಸತ್ಯಾಗ್ರಹ, ಅದಕ್ಕೆ ಇದೇ ರೀತಿಯಾಗಿ ಎಲ್ಲ ಏನದ ಅಂದ್ರೆ ಒಗ್ಗಟ್ಟಾಗಿ ಏನದ ಇದು ನಾವು ಏನದ ಪ್ರತಿಭಟಿಸ್ತಾ ಇದ್ದೆವು. ಅದಕ್ಕೆ ನಮ್ಮ ಬೇಡಿಕೆ ಈಡೇರುವವರೆಗೆ ಇದೇ ರೀತಿ ಸಂಘಟನೆ ಮುಂದುವರಿತದ. ರಾಜ್ಯ ಸಂಘದವ್ರು ಏನು ನಮ್ಮ ವೇದಿಕೆಯವ್ರು ಏನು ಕರೆ ಕೊಡ್ತಾರೆ ಅದರ ಪ್ರಕಾರ ನಾವು ಏನದ ನಡ್ಕೊಳ್ತೀವಿ ಅಂತಕ್ಕಂಥ ವಿಚಾರವನ್ನು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಒಬ್ಬ ಸಂಚಾಲಕನಾಗಿ ಮಾತಾಡ್ತಾ ಇದ್ದೀನಿ ಸರ್. ಸುಭಾಷ್
ಸರ್, ಈಗ ನಾವು ವಯಸ್ಸು ಹುಡುಗರೇ ಒಂದು ಪ್ರತಿಭಟನೆ ಹಮ್ಮಿಕೊಳ್ಬೇಕು ಅಂದರೆ ಸ್ವಲ್ಪ ಆಗು ಈಗೋ ಮೈ ಅನಿಸುತ್ತೆ. ಎಲ್ಲ 60 ವರ್ಷದ ಮೇಲ್ಪಟ್ಟವರು ಬಂದಿದ್ದೀರಾ, ತಮಗೆ ಯಾವ ಥರ ಫೀಲ್ ಅನಿಸ್ತಾ ಇದೆ ಸರ್?
ಸರ್, ಇದು ನಮಗೆ ಅನ್ಯಾಯ ಆಗ್ಯದ. ದೇವರೇ ನಮಗೇನದ ಹೊಸ ಶಕ್ತಿ ಕೊಟ್ಟಿದ್ದಾನೆ ಅಂತೇಳಿ ಅನ್ನಿಸ್ತಾ ಇದೆ ಸರ್. ನಾವು ರಿಟೈರ್ಡ್ ಆಗಿದ್ದೇವೆ ಅಂತೇಳಿ ನಮ್ಮಲ್ಲಿ ಯಾವುದು ಏನದ ಆ ಥರದ ದಿನ ನಾವು ಸೇವೆ ಮೇಲೆ ಇದ್ದೇವೆ.
ಇನ್ನೂ ಹುರುಪು ಇದೆ.
ಈ ನಮ್ಮ ಏನು ಬೇಡಿಕೆಗಳದಾವಲ್ಲ, ಬೇಡಿಕೆ ಈಡೇರುವವರೆಗೆ ನಾವೇನೋ ಇನ್ನೂ ಸರ್ವಿಸ್ ಮೇಲೆ ಇದ್ದೇವೆ ಅಂತೇಳಿ ನಮ್ಮ ಭಾವನೆ ಇದೆ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮೂರು?
ಸುಭಾಷ್ ಹುಲ್ಸುರೆ, ಭಾಲ್ಕಿ ತಾಲೂಕು, ನಮ್ಮೂರು ಮಾವಿನಹಳ್ಳಿ, ಬೀದರ್ ಜಿಲ್ಲೆ ಸರ್.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಹೋರಾಟ, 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 ಹೋರಾಟ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಸಂಚಾಲಕರೇ ಹಾಗೂ ಎಲ್ಲ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಹಾಗೂ ಈ ಧರಣಿಗೆ ಬಹಳ ಮುಖ್ಯವಾಗಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ರಿಟೈರ್ಡ್ ನಮ್ಮ ನೌಕರು ಸ್ನೇಹಿತರೆ, ನಾನು ಬಹಳಷ್ಟು ಏನು ಮಾತನಾಡೋದಿಲ್ಲ. ಎಲ್ಲರ ಒಂದು ಆಕಾಂಕ್ಷೆ ಒಂದೇ, ನಮಗೆ DCRG commutation EL ಕೊಡಬೇಕು ಅಂತ. ಇದು ನಿರಂತರವಾಗಿ ನಮ್ಮ ಹೋರಾಟ ನಡೀತಾನೆ ಇದೆ ಸುಮಾರು ಒಂದು ವರ್ಷದಿಂದ. ಇದಕ್ಕಿನ್ನೂ ಅಂತಿಮವಾದಂತಹ ಒಂದು ಕಾಲಘಟ್ಟ ಕೂಡ ಬಂದಿಲ್ಲ. ಇವತ್ತು ಸೆಷನ್ ಲಾಸ್ಟ್ ಇದೆ, ಇವತ್ತು ನಮ್ಮ ಧರಣಿ ಕೊನೆ ಅಂತ ಕೆಲವು ಜನ ಹೇಳ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಧರಣಿ ಮಾಡ್ತಾ ಇದೀವಿ, ಕೆಲವೊಂದೆಲ್ಲ.
ಅವರಿಗೆ ಧನ್ಯವಾದಗಳು ಹೇಳ್ತಾ ಈಗ ಸೊಂಟಕ್ಕಿ ಸರ್, ಬೆಳಗಾವಿ ಜಿಲ್ಲೆಯ ಪ್ರಧಾನ
ಬಂದಂತಹ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಮತ್ತು ನನ್ನ ಎಲ್ಲ ವೃತ್ತಿ ಬಾಂಧವರೇ, ಇವತ್ತ ಅನೇಕ ವಿಷಯಗಳನ್ನ ನಮ್ಮ ಹೂವಾರ್ ಸರ್ ಆಗಲಿ ಉಳಿಕೆಯವರಾಗಲಿ ಎಲ್ಲರೂ ವಿವರವಾಗಿ ಹೇಳಿದಾರು. ಆದ್ರೆ ನಾವು ಇಲ್ಲಿಯವರೆಗೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸರ್ಕಾರ
ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ದು. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ 2014-15ರಲ್ಲಿ, 14-15ರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದು ಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, 1885 ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರ್ತಕ್ಕಂಥದ್ದು.